ಸ್ತೋತ್ರವಾಗಲಿ. ಈ ಸಾಯಂಕಾಲ ಸಮಯಕ್ಕಾಗಿ ನಾವು ದೇವರಿಗೆ ವಂದಿಸುತ್ತಾ, ನಾವು ಪ್ರತಿ ಶನಿವಾರ ಸಾಯಂಕಾಲ ಇಲ್ಲಿ ಪರಾರ್ಥ ಪ್ರಾರ್ಥನೆ ನಾವೆಲ್ಲರೂ ಸಹೋದರರು ಒಂದಾಗಿ ಸೇರಿ ಕರ್ತನನ್ನು ಮಹಿಮಪಡಿಸುವ ಹಾಗೆ ಈ ಸಮಯದಲ್ಲಿ ದೇವರ ವಾಕ್ಯ ಭಾಗಕ್ಕೋಸ್ಕರ ಆರಿಸಿಕೊಂಡಂಥ ವೇದ ಭಾಗವು ಅಪೊಸ್ತಲರ ಕೃತ್ಯಗಳು 3ನೇ ಅಧ್ಯಾಯ 14, 15, 16ನೇ ವಚನವನ್ನು ನಾವು ನೋಡಿಕೊಳ್ಳುವುದಾದರೆ, ಈಗಾಗಲೇ ಮೊದಲೇ ನಮ್ಮ ಸಹೋದರರು ಈ ವಾಕ್ಯ ಓದಿದ್ದಾರೆ. ಅಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನಾವು ಇನ್ನೊಂದು ಸಲ ಓದಿಕೊಳ್ಳೋಣ. ನಾವು ಧ್ಯಾನ ಮಾಡೋಕ್ಕಿಂತ ಮೊದಲು ಅದನ್ನು ಇನ್ನೊಂದು ಸಲ ಓದಿಕೊಳ್ಳೋಣ. ಅಪೊಸ್ತಲ ಕೃತ್ಯಗಳು 3ನೇ ಅಧ್ಯಾಯ 15, 16ನೇ ವಚನವನ್ನು ನೋಡಿಕೊಳ್ಳೋಣ.
ನೀವು ಪರಿಶುದ್ಧನೂ
ಆದರೆ ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನು. ಈ ವಿಷಯದಲ್ಲಿ ನಾವೇ ಸಾಕ್ಷಿಗಳು. ನೀವು ನೋಡುವಂಥ, ನಿಮಗೆ ಗುರುತಿರುವಂಥ ಈ ಮನುಷ್ಯನು ನೆಟ್ಟಗಾದದಕ್ಕೆ ಆತನ ಹೆಸರಿನಲ್ಲಿ ಇಟ್ಟ ನಂಬಿಕೆ ಕಾರಣ. ಆ ಹೆಸರು ಇವನು ಬಲಪಡಿಸಿತು. ಆತನ ಮೂಲಕವಾಗಿ ಉಂಟಾಗಿರುವ ನಂಬಿಕೆ ಇವನಿಗೆ ನಿಮ್ಮೆಲ್ಲರ ಮುಂದೆ ಪೂರ್ಣ ಕ್ಷೇಮವನ್ನು ಕೊಟ್ಟಿತ್ತು ಎಂಬುದರ ಮೂಲಕ ನಾವಿಲ್ಲಿ ನೋಡೋದಾದರೆ, ಇವತ್ತಿನ ವಾಕ್ಯ ಭಾಗ ನಾವಿಲ್ಲಿ ನೋಡಿಕೊಳ್ಳೋದಾದರೆ, ಹಿಂದೆ ನಾವು ಧ್ಯಾನ ಮಾಡಿದ ಹಾಗೆ ಹೋದ ವಾರ ನಾವು ನೋಡೋದಾದರೆ, ಕ್ರಿಸ್ತನು ಈ ಲೋಕದಿಂದ ಮತ್ತು ಆತನ ಆರೋಹಣವಾಗಿ 50ನೇ ದಿವಸ ಆದಮೇಲೆ ನಾವು ಪವಿತ್ರಾತ್ಮನ ಕಳಿಸಿಕೊಟ್ಟಿರುವಂಥದ್ದನ್ನು ನಾವು ಧ್ಯಾನ ಮಾಡಿಕೊಂಡಿದ್ದೀವಿ. ಅದಾದ ಮೇಲೆ ಮುಂದೆ ಅಪೊಸ್ತಲರು ಹೋಗಿ ಆತನು ಹೇಳಿದ ಹಾಗೆ ಸೇವೆ ಮಾಡಬೇಕಂದಾಗ ಇಲ್ಲಿ ಮೊಟ್ಟ ಮೊದಲನೇದಾಗಿ ಅವರು ಸ್ವಸ್ಥತೆಯನ್ನು ನೋಡ್ತಾ ಇದ್ದಾರೆ. ನಾವಿಲ್ಲಿ ನೋಡ್ತಾ ಇದ್ದೀವಿ ಪೇತ್ರ ಯೋಹಾನನು. ಅದಕ್ಕಿಂತ ಮೊದಲಾಗಿ ನೀವು ಅದೇ ಅಪೊಸ್ತಲ ಕೃತ್ಯ 3ನೇ ಅಧ್ಯಾಯ ಮೊದಲನೇ ವಚನದಿಂದ ಕಂಟಿನ್ಯೂ ಓದ್ಕೊಂತ ಬಂದರೆ ಅಲ್ಲಿ ಸ್ಪಷ್ಟವಾಗಿ ನಾವು ನೋಡ್ತಾ ಇದ್ದೀವಿ, ಮಧ್ಯಾಹ್ನ 3 ಗಂಟೆಗೆ ಅಲ್ಲಿ ಅಪೊಸ್ತಲರು ದೇವಾಲಯಕ್ಕೆ ಹೋಗ್ತಾ ಇದ್ದಾರೆ. ಅಲ್ಲಿ ಹೋಗುವಾಗ ಪ್ರತಿ ದಿನ ಒಬ್ಬ ಹುಟ್ಟದಲ್ಲಿಂದನೇ ಕುಂಟನಾಗಿರುವ ಆತನನ್ನು ತೆಗೆದುಕೊಂಡು ದೇವಾಲಯದ ಮುಂದೆ ಭಿಕ್ಷೆ ಬಿಡೋದಕ್ಕಾಗಿ ದಿನ ಕುಂದ್ರಿಸ್ತಿರ್ತಾ ಇದ್ದಾರೆ. ನಾವು ನೋಡ್ತಾ ಇದ್ದೀವಿ, ಅಲ್ಲಿ ಒಂದು ಹುಟ್ಟು ಕುಂಟನನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಇಲ್ಲಿ ನಾವು ನೋಡುವಾಗ ಅವರು ಅಪೊಸ್ತಲರು ನಾವು ನೋಡ್ತಿರುವಾಗ ಇವಾಗ ಯಾರನ್ನ ಬೇಸ ಇದ್ದಾರೆ, ಎಲ್ಲ ಇದ್ದಾರೆ ಅಂದ್ರೆ ನಮಗೆ ಅವರಿಂದ ಏನಾರು ಸಿಗ್ತೈತೆ ಅಂತೇಳಿ ನಾವು ಅಲ್ಲಿ ಅವರು ಅಪೇಕ್ಷೆ ಪಡ್ಬೋದು. ಆದರೆ ಅದೇ ರೀತಿಯಿಂದ ಆ ಹುಟ್ಟುಕುಂಟ ಆ ದೈವ ಸೇವಕರ ಅಪೊಸ್ತಲರನ್ನು ಇಬ್ಬರು ನೋಡ್ತಾ ಇದ್ದಾರೆ. ಅಲ್ಲಿ ಅವು ಸ್ಪಷ್ಟವಾಗಿ ಅಲ್ಲಿ ಬರೆಯಲ್ಪಟ್ಟಿದೆ. ಅಲ್ಲಿ ನಾವು 1ನೇ ವಚನದಿಂದ 2ನೇ ವಚನದಲ್ಲಿ ನಾವು ನೋಡೋದಾದರೆ, ಹುಟ್ಟುಕುಂಟನಾಗಿದ್ದ ಒಬ್ಬ ಮನುಷ್ಯನು ನನ್ನನ್ನು ಯಾರೋ ಹೊತ್ತುಕೊಂಡು ಬಂದರು, ದೇವಾಲಯಕ್ಕೆ ಹೋಗುವುದಕ್ಕೆ ಭಿಕ್ಷೆ ಬೇಡೋದಕ್ಕಾಗಿ ಅವನನ್ನು ದೇವಾಲಯದಲ್ಲಿ ಸುಂದರವೆಂಬ ಬಾಗಿಲಲ್ಲಿ ದಿನಾಲು ಕೂಡಿಸುತ್ತಿದ್ದರು. ಅವನು ದೇವಾಲಯದೊಳಗೆ ಹೋಗುತ್ತಿರುವಾಗ ಪೇತ್ರ ಯೋಹಾನರನ್ನು ಕಂಡು ಭಿಕ್ಷೆ ಬೇಡಬೇಕು ಎಂದು ಕೇಳಲು ಪೇತ್ರ ಯೋಹಾನರಿಬ್ಬರು ಅವನನ್ನು ದೃಷ್ಟಿಸಿ ನೋಡಿದರು. ಪೇತ್ರನು ನಮ್ಮನ್ನು ನೋಡು ಅಂದನು.
ಅವನು ಅವರಿಂದ ಏನಾದರೂ ದೊರಕಿತೋ ಅಂತ ನಿರೀಕ್ಷಿಸಿ ಅವರನ್ನು ಲಕ್ಷ್ಯವಿಟ್ಟು ನೋಡಿದನು. ಆಗ ಪೇತ್ರನು, ಬೆಳ್ಳಿ ಬಂಗಾರವಂತೂ ನನ್ನಲ್ಲಿಲ್ಲ, ನನ್ನಲ್ಲಿರುವುದನ್ನು ನಿನಗೆ ಕೊಡುತ್ತೇನೆ. ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಎದ್ದು ನಡೆದಾಡು ಎಂದು ಹೇಳಿದನು. ಅವನು ಬಲಗೈ ಹಿಡಿದು ಎತ್ತಿ ಅವನ ಆ ಕ್ಷಣವೇ ಅವನ ಕಾಲುಗಳಿಗೆ ಹರಡುಗಳಿಗೆ ಬಲ ಬಂತು. ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಇಲ್ಲಿ ಸ್ವಸ್ಥತೆ, ಇಲ್ಲಿ ಯಾವ ರೀತಿಯಿಂದ ಸ್ವಸ್ಥತೆ ನಾವು ನೋಡ್ತಾ ಇದ್ದೀವಿ. ಯೇಸು ಸ್ವಾಮಿ ಒಂದು ಮಾತು ಅವರಿಗೆ ಅಪೊಸ್ತಲರಿಗೆ ಕಳಿಸುವಾಗ ತನ್ನ ಸೇವೆ ಮಾಡೋದಕ್ಕಾಗಿ ಅವ್ರಿಗೆ ಹೇಳ್ತಾರೆ, ನೋಡ್ರಿ, ಪರಲೋಕದಲ್ಲಿ ಭೂಲೋಕದಲ್ಲಿ ಎಲ್ಲ ಅಧಿಕಾರವೂ ನನಗೆ ಕೊಡಲ್ಪಟ್ಟಿದೆ ಅಂತ ಹೇಳ್ತಾರೆ. ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಇಲ್ಲಿ ನಾವು ಸ್ವಸ್ಥತೆ ಯಾರ ಮೂಲಕವಾಗಿ ಆಗಿದೆ ಅಂತಂದ್ರೆ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಸ್ವಸ್ಥತೆ ಆಗಿದೆ. ಫಸ್ಟ್ ಪಾಯಿಂಟ್ ನಾವು ಅಲ್ಲಿ ನೋಡಬೇಕು. ಇಲ್ಲಿ ಇವನು ಸ್ವಸ್ಥತೆ ಆಗಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಅಲ್ಲಿ ನಂಬಿಕೆ ಅಂತೇಳಿ ನಾವು ನೋಡ್ತಾ ಇದ್ದೀವಿ, ವಿಶ್ವಾಸ. ಇಲ್ಲಿ ನಾವು ಅದ್ರ ಬಗ್ಗೆ ನಾವು ಸ್ಪಷ್ಟವಾಗಿ ನಾವು ನೋಡೋದಾದರೆ, ಇಲ್ಲಿ ಅದಕ್ಕಿಂತ ಮೊದಲು ಯೇಸು ಕ್ರಿಸ್ತನು ಎಷ್ಟೋ ಸ್ವಸ್ಥತೆಗಳು ಮಾಡಿದ್ದ, ಎಷ್ಟೋ ರೋಗಗಳನ್ನು ವಾಸಿ ಮಾಡಿದ್ದ. ಆದರೆ ನಾವು ನೋಡ್ತಾ ಇದ್ದೀವಿ, ಯೇಸು ಸ್ವಾಮಿ ಆತನ ಸೇವೆಯ ಜೀವಿತ ಕಾಲದಲ್ಲಿ ಎಷ್ಟೋ ಜನರು ನೋಡ್ತಾ ಇದ್ದ, ದೈಹಿಕವಾಗಿ ಅಂಗವಿಕಲರು ಎಷ್ಟೋ ಜನರಿದ್ದರು. ನಾವು ನೋಡ್ತಾ ಇದ್ದೀವಿ, ಹಿಂದಕ್ಕೆ ಯೇಸು ಕ್ರಿಸ್ತನ ಸ್ವಸ್ಥತೆ ಮಾಡಿರುವಾಗ 10 ಮಂದಿ ಕುಷ್ಠ ರೋಗಿಗಳನ್ನು ಸ್ವಸ್ಥ ಮಾಡಿದ. ಆವಾಗ ಅವ್ರನ್ನು ಸ್ವಾಮಿ ಅವರಿಗೆ ಹೇಳ್ತಾ ಇದ್ದ, ಒಬ್ಬಾತ ಮಾತ್ರ ದೇವರನ್ನು ಸ್ತುತಿಸೋದಕ್ಕಾಗಿ ವಾಪಸ್ ಬಂದ. ಅವರಿಗೆ ಮತ್ತೆ ಕೇಳ್ತಾನೆ, ಎಲ್ಲಿ 9 ಮಂದಿ ಅಂದಾಗ ಅವರು ಲೋಕದಲ್ಲಿ ಹೊರಟು ಹೋದರು. ನಾವು ನೋಡ್ತಾ ಇದ್ದೀವಿ, ಸ್ವಾಮಿ ಆತನಿಗೆ ಹೇಳ್ತಾ ಇದ್ದ, ನೋಡು ನಿನ್ನ ವಿಶ್ವಾಸ ನಿನಗೆ ಗುಣಪಡಿಸಿದೆ ಅಂತ ಹೇಳ್ತಾನೆ. ಮತ್ತೆ ಹೋಗಿ ನೀನು ಯಾರಿಗೆ? ಯಾಜಕರಿಗೆ ಮೈ ತೋರಿಸು, ಅಲ್ಲಿ ವಿಶ್ವಾಸ ಬರಬೇಕು. ಇಲ್ಲಿ ನಾವು ನೋಡ್ಬೇಕಾಗಿರೋಂಥದ್ದು, ಇಲ್ಲಿ ದೇವರು ಕೊಟ್ಟಿದ್ದಾನೆ ಬಾರ ಅಂತೇಳಿ ನಾವೆಲ್ಲ ನಮ್ಮ ಹಿತಕ್ಕಾಗಿ ಬಳಸಕ್ಕಿಲ್ಲ, ಅಲ್ಲಿ ದೇವರ ಮಹಿಮೆಗಾಗಿ ನಾವು ಉಪಯೋಗ ಮಾಡೋದು. ಯಾವಾಗ ಅಲ್ಲಿ ಸ್ವಸ್ಥತೆ ಆಗಿತ್ತೋ ಅವ್ರು ದೇವರನ್ನು ಕೊಂಡಾಡಿದರು, ದೇವರನ್ನು ಮಹಿಮೆ ಪಡಿಸಿದರು ಅಂತೇಳಿ ಬೈಬಲ್ ಇಲ್ಲಿ ಬರೆದಿದೆ. ಇವಾಗ ಒಬ್ಬ ಮನುಷ್ಯನಿಗೆ ಜ್ವರ ಬರ್ತತೆ, ಮತ್ತೆ ಹೋಗ್ತತೆ, ಜ್ವರ ಬರ್ತತೆ, ಹೋಗ್ತದೆ. ಅದು ದೈಹಿಕವಾಗಿ ರೋಗ ಬರ್ತಾನೆ ಇರ್ತತೆ, ಹೋಗ್ತಾನೆ ಇರ್ತತೆ. ಆದ್ರೆ ಅಲ್ಲಿ ನಾವು ನೋಡ್ತಾ ಇದ್ದೀವಿ, ದಾವೀದ ಬರೆದ ಕೀರ್ತನೆ 103ರಲ್ಲಿ ಹೇಳ್ತಾ ಇದ್ದಾನ, ನಿನ್ನ ಅಪರಾಧಗಳನ್ನು ಬಲ್ಲೆನು, ಸಮಸ್ತ ರೋಗಗಳನ್ನು ವಾಸಿ ಮಾಡುವಾತನು ಯಾರು? ದೇವರು ಅಂತೇಳಿ ನೋಡ್ತಾ ಇದ್ದೀವಿ. ಹಿಂದಿನ ಕಾಲದಲ್ಲಿ ದೇವರಲ್ಲಿ ವಿಶ್ವಾಸ ಇಟ್ಟು ಅವರು ಸ್ವಸ್ಥತೆ ಹೊಂದಿದ್ರು ಅಂತ ನಾವು. ಆದರೆ ಅದೇ ಯೇಸು ಕ್ರಿಸ್ತನ ಭೂಮಿಗೆ ಬಂದಾಗ ಎಲ್ಲ ಅಧಿಕಾರ ನನ್ನಿಂದ ನಿಮಗೆ ಕೊಡ್ತಾ ಇದ್ದೀನಿ, ನೀವು ಹೋಗಿ ಏನು ಮಾಡ್ರಿ, ಎಲ್ಲರಿಗೋಸ್ಕರ ನನ್ನ ಸುವಾರ್ತೆನ ಸಾರಿ. ಇಲ್ಲಿ ಮೊಟ್ಟ ಮೊದಲನೇದಾಗಿ ನಾವು ಫಸ್ಟಿಗೆ ನಾವು ನೋಡ್ತಾ ಇದ್ದೀವಿ, ಇಲ್ಲಿ ಹುಟ್ಟು ಕುಂಟನನ್ನು ಸ್ವಸ್ಥತೆ ಇವರು ಮಾಡುವಾಗ ಅಲ್ಲಿ ಅಪೋಸ್ತಲರು ಸಹ ಏನು ಮಾಡ್ತಾ ಇದ್ದಾರೆ, ನಾವಂತ ನಿನಗೇನು ಮಾಡೋಕ್ಕಾಗೋದಿಲ್ಲಪ್ಪ, ಅಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಅವರು. ನಮ್ಮ ಕೈಲಿಂದ ಏನಿಲ್ಲಪ್ಪ, ನಾವು ನಿನಗೆ ಬೆಳ್ಳಿ ಕೊಡೋಕ್ಕಿಲ್ಲ, ಬಂಗಾರ ಕೊಡೋಕ್ಕಿಲ್ಲ. ಯಾಕಂದ್ರೆ ಡೈರೆಕ್ಟ್ ಇದ್ದಿದ್ದು ಹೇಳಿದ್ರು ಅವರು.
ಇವತ್ತು ಯಾರನ್ನ ಒಬ್ರು ಒಳ್ಳೆಯವರು ಬೇಸಿದ್ದವರು ನಮ್ಮ ಮುಂದೆ ಬಂದರೆ ಆದ್ರೆ ಅವರಿಂದ ನಮ್ಗೆ ಏನಾದ್ರು ಸಹಾಯ ಸಿಗ್ತೈತೆ ಅಂತ ನಾವು ಅಂದ್ಕೋಬೋದು. ಆದರೆ ಕರ್ತನಲ್ಲಿ ಪ್ರೀತಿಯುಳ್ಳ ದೇವರ ಮಕ್ಕಳೇ, ಅದು ದೇವರಿಂದ ನಮಗೆ ಸಹಾಯ ಬರುವಂಥದ್ದಾಗಿದೆ. ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾನ, ದಾವೀದ ಬರೆದ ಕೀರ್ತನೆಯಲ್ಲಿ ಹೇಳ್ತಾ ಇದ್ದಾನ, ನಾನು ಕಣ್ಣೆತ್ತಿ ಪರ್ವತ ಕಡೆಗೆ ನೋಡ್ತಾ ಇದ್ದೀನಿ, ನನ್ನ ಸಹಾಯ ಎಲ್ಲಿಂದ ಬರ್ತದೆ? ಭೂಮಿ ಆಕಾಶ ಸೃಷ್ಟಿಸಿರುವಂಥ ದೇವರಿಂದ ನನಗೆ ಸಹಾಯ ಬರ್ತಂತ ಹೇಳ್ತಾನೆ. ಅಷ್ಟೊತ್ತಿಗೆ ಆತನ ಎಲ್ಲ ಲೋಕದಲ್ಲಿ ಎಲ್ಲವನ್ನೂ ಆತನು ದೇವರು ಕೊಟ್ಟಿದ್ದ. ಆದರೆ ಅಲ್ಲಿ ನಾವು ನೋಡ್ತಾ ಇದ್ದೀವಿ, ಕೆಲವೊಂದು ಸಲ ಲೌಕಿಕವಾಗಿ ಆತನ ದೇವರಿಂದ ದೂರ ಆದಾಗ ಆತನು ಮಾಡಿದ ತಪ್ಪುಗಳ ಅರಿಕೆಗಳನ್ನು ದೇವರಿಗೆ ಬೇಡ್ತಾನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವರ ಮಕ್ಕಳೇ, ಇಲ್ಲಿ ನಾವು ನೋಡುವುದಾದರೆ ಅದಕ್ಕಿಂತ ಮೊದಲು ನಾವು ಇನ್ನೂ ಸ್ಪಷ್ಟವಾಗಿ ಅದೇ ಅಪೊಸ್ತಲರ ಕೃತ್ಯ 3ನೇ ಅಧ್ಯಾಯ ಅಲ್ಲಿ ಸುಂದರವಾಗಿ ಬರೆದಿದೆ. 12ನೇ ವಚನದಲ್ಲಿ ಚೆನ್ನಾಗಿ ಓದ್ರಿ. ನೀವು ನನ್ನ ಮೇಲೆ ದೃಷ್ಟಿ ಇಟ್ಟು ನೋಡುವುದೇನು, ನಾವು ಸ್ವಂತ ಶಕ್ತಿಯಿಂದಾಗಲಿ ದೇವಭಕ್ತಿಯಿಂದಾಗಲಿ ಇವನು ನಡೆಯುವಂತೆ ಮಾಡುವನೆಂದು ಭಾವಿಸಬೇಡ್ರಿ. ಅಪೊಸ್ತಲರು ಹೇಳ್ತಾರೆ, ಅವ್ರಿಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಇಲ್ಲಿ ನಾವು ಸ್ವಸ್ಥತೆ ಮಾಡಿಲ್ಲ, ಇಲ್ಲಿ ನಾವು ಏನು ಮಾಡೇ ಇಲ್ಲ, ನಮ್ದೇನಿಲ್ಲ, ಬರೇ ನಾವು ಬಂದು ನೋಡಪ್ಪ ನಿನಗೆ ಸ್ವಸ್ಥತೆ ದೇವ್ರು ಕೊಡ್ತಾನ, ವಿಶ್ವಾಸ ಬಿಡು. ಅಲ್ಲಿ ದಿನ ಬರ್ತಿದ್ದ, ಎಲ್ಲಿ ಬರ್ತಿದ್ದ? ಬಾಗಿಲು ಬಳೆಯಲ್ಲೇ ಕುಂದಿರ್ತಿದ್ದ ಆತ, ಒಳಗೆ ಬರ್ತಿದ್ದಿಲ್ಲ. ಆದ್ರೆ ಅವರು ಸ್ಪಷ್ಟವಾಗಿ ಹೇಳ್ತಾ ಇದಾರ. ಇಲ್ಲಿ ನೋಡ್ರಿ, ನಮ್ಮ ಪಿತೃಗಳು ಅಬ್ರಹಾಮನು, ಇಸಾಕನು, ಯಾಕೋಬ ದೇವರು ತನ್ನ ಸೇವಕನಾದ ಯೇಸುವನ್ನು ಮಹಿಮೆ ಪಡಿಸಿದ್ದಾನೆ. ನೀವಂತೂ ಆತನನ್ನು ಹಿಡಿದುಕೊಟ್ಟಿದ್ದೀರಿ ಮತ್ತು ಪಿಲಾತನ ಆತನನ್ನು ಬಿಡಿಸಬೇಕೆಂದು ನಿರ್ಣಯಿಸಿದಾಗ ಆತನನ್ನು ಬೇಡವೆಂದಿರಿ. ನೀವು ಪರಿಶುದ್ಧನು ನೀತಿವಂತನೂ ಆಗಿರುವ ಪುರುಷನನ್ನು ಬೇಡವೆಂದು ಹೇಳಿ ಕೊಲೆಗಾರನಾದ ಮನುಷ್ಯನನ್ನು ಬಿಡಿಸಿಕೊಂಡು ಕೊಡಬೇಕೆಂದು ಬೇಡಿಕೊಂಡು ಜೀವನಾಯಕನನ್ನು ಕೊಲ್ಲಿಸಿದ್ದೀರಿ. ಆದರೆ ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನು. ಈ ವಿಷಯದಲ್ಲಿ ನಾವೇ ಸಾಕ್ಷಿಗಳು. ಇಲ್ಲಿ ಹೇಳ್ತಾ ಇದ್ದಾನೆ ನೋಡ್ರಿ, ಯೇಸು ಕ್ರಿಸ್ತನ ಎಲ್ಲ ಅದ್ಭುತ ಕಾರ್ಯ, ಸೂಚಕ ಕಾರ್ಯಗಳು, ಎಲ್ಲ ನೀತಿ ಎಲ್ಲದರ ಬಗ್ಗೆ ಹೇಳಿದ್ರು ಕೂಡ ಜನರು ಆತನ ಬೇಡ ಅಂದರು. ಆದರೆ ಇಲ್ಲಿ ನಾವು ನೋಡ್ತಾ ಇದೀವಿ, ಎಲ್ಲರೂ ಸತ್ತು ಹೋದ್ರು ಸಹ ಕ್ರಿಸ್ತನು ಆತನು ಮೊದಲನೇ ಪ್ರಥಮ ಫಲವಾದನು ಅಂತೇಳಿ ನಮ್ಗೆ ನೋಡ್ತಾ ಇದೀವಿ. ಇಲ್ಲಿ ನೋಡ್ರಿ, ಯೇಸು ಕ್ರಿಸ್ತನು ಆತನು ಇವ್ರಿಗೆ ಹೀಗೆ ಹೇಳ್ತಾನೆ, ನನ್ನ ಮೇಲೆ ನಂಬಿಕೆ ಇಡ್ರಿ, ವಿಶ್ವಾಸವಿಡ್ರಿ, ನಾನು ನಿಮ್ಮನ್ನು ತಂದೆ ಬಳಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ನೋಡ್ರಿ, ಆತನು ಸ್ಪಷ್ಟವಾಗಿ ಆತನ ಜೀವಿತ ಕಾಲದಲ್ಲಿ ನಾವು ನೋಡ್ತಾ ಇದ್ದೀನಿ. ನೋಡ್ತಾ ಇರುವಾಗ ಆತನ ಈಗ ಹೇಳ್ತಾ ಇದ್ದಾನ, ಯೋಹಾನ ಬರೋ ಸುವಾರ್ತೆದಲ್ಲಿ ಅವ್ರಿಗೆ ಈಗ ಹೇಳ್ತಾ ಇದ್ದಾನ, ನೋಡ್ರಿ, ನಾನು ನಿಮಗೆ ಬಿಡಾರಗಳನ್ನು ಸಿದ್ಧ ಮಾಡೋದಕ್ಕಾಗಿ ಹೋಗ್ತಾ ಇದ್ದೇನೆ. ಯಾಕಂದ್ರೆ ಈ ಲೌಕಿಕವಾಗಿ ಸ್ವಲ್ಪ ದಿವಸ ನೀವು, ಭೌತಿಕವಾಗಿ ಸ್ವಲ್ಪ ದಿವಸವಾಗಿ, ಆತ್ಮಿಕವಾಗಿ ಯಾವಾಗಲೂ ನೀವು ನನ್ನ ಸಂಗಡ ಇರುವವರಾಗಿರ್ತೀರಿ. ಯಾಕಂದ್ರೆ ಅಲ್ಲಿ ನಮಗೆ ತೋರಿಸುವಂತ ಡೈರೆಕ್ಟ್ ಅಲ್ಲಿ ದೇವರ ಕಡೆಗೆ, ದೇವರ ರಾಜ್ಯದ ಕಡೆಗೆ ನಮಗೆ ತೋರಿಸ್ತಾ ಇದೆ.
ಯಾಕಂತಂದ್ರೆ ಈ ಲೋಕದಲ್ಲಿದ್ದಾಗ ಆತನ ಈಗ ಹೇಳ್ತಾ ಇದ್ದಾನ, ಪ್ರತಿಯೊಬ್ಬರು ಯೇಸುವಿನಲ್ಲಿ ಸ್ವಸ್ಥತೆ, ಬಿಡುಗಡೆ ಇವತ್ತು ನಾವು ಹೊಂದಿಕೊಂಡವರಾಗಿದ್ದೀವಿ. ಹೆಂಗ? ವಿಶ್ವಾಸದಿಂದ ಅಂತ ಹೇಳ್ತಾ ಇದ್ದೀವಿ. ಆದ್ರೆ ನಾವು ಹಿಂದೆ ಕೆಲವು ಕಡೆ ಯೇಸು ಸ್ವಾಮಿ ತಾನು ಸ್ವಸ್ಥತೆ ಮಾಡ್ತಿರುವಾಗ ನಾವು ನೋಡ್ತಾ ಇದ್ದೀವಿ, ಒಬ್ಬ ಮಗಳಿಗೆ ಒಂದೇ ಒಂದು, ಒಬ್ಬ ತಾಯಿಗೆ ಒಂದೇ ಮಗಳಿದ್ದಾಗ ಆ ಮಗಳು ಸತ್ತು ಹೋದಳು. ಹೆಂಗನ ಮಾಡಿ ಅಯ್ಯ ಆ ಯಮನನ್ನು ಬದುಕಿಸು ಅಂತ ಕೇಳಿದಾಗ, ಅಮ್ಮ ನಿನ್ನ ಮಗಳು ಬದುಕುತ್ತಾಳೆ ಹೋಗು ಅಂದಾಗ ಅಲ್ಲಿ ಬರೇ ಬದುಕಿಸು ಅಂತ ಒಂದು ಕೇಳೋದ್ರ ಮೂಲಕ ಅಲ್ಲಿ ಸ್ವಸ್ಥತೆ ಕೊಟ್ಟ. ನೋಡ್ರಿ, ಅಲ್ಲಿ ಹುಟ್ಟಿದವರು ಸತ್ತೋಗಿದ್ದಾರೆ, ಅವ್ರು ಹಂಗೆ ಇರ್ಬೋದಾಗಿತ್ತಲ್ಲ. ನಾವು ನೋಡ್ತಾ ಇದ್ದೀವಿ ಯೇಸು ಸ್ವಾಮಿ ಜೀವಿತ ಕಾಲದಲ್ಲಿ ತನ್ನ ಆತ ಸ್ನೇಹಿತ ಲಾಜರ್ನ ಕೂಡ ನೋಡ್ತಾ ಇದೀವಿ ನಾವು. ಅಲ್ಲಿ ಲಾಜರ್ನು ಆತನು ಬೇರೆ ಬೇರೆ ಊರಿಗೆ ಸುವಾರ್ತೆ ಸಾರಕ್ಕೆ ಹೋದಾಗ ಅಷ್ಟತಡಿಗೆಲ್ಲ ಆತನ ಅಸ್ವಸ್ಥನಾಗಿ ಸತ್ತು ಹೋದ. ಮಾರ್ತಾ ಮರಿಯಳವ್ರ ತಮ್ಮ, ಅಯ್ಯೋ ಗುರು ಇದ್ದಿದ್ರೆ ಇಲ್ಲಿ ಬದುಕ್ತಾ ಇದ್ದ ಅಂದ್ರು. ಆದ್ರೆ ಅವ್ರು ನೋಡಿದ್ರೆ ಸಮಾಧಿ ಮಾಡಿ ಬಂದರು. ಮತ್ತೆ ಆ ಊರಿಗೆ ಬಂದ. ಮತ್ತೆ ಬಂದಾಗ ಅಲ್ಲಿ ಕೇಳ್ತಾ ಇದ್ದಾನ, ಎಲ್ಲಿ ನನ್ನ ಲಾಜರ ಅಂದ್ರೆ, ಅಯ್ಯ ಆಗಲೇ ಲಾಜರನ ಸತ್ತು ಹೋದ, 4 ದಿವಸ ಆಯ್ತು ಸಮಾಧಿ ಮಾಡಿ ಅಂದಾಗ ಅಲ್ಲಿ ಮಾರ್ತಾ ಮರಿಯಳ ಕಳವಳದಿಂದ ಅವ್ರು ಆಲೋಚಿಸ್ತಿದ್ದಾರೆ. ಅವರು ಎಷ್ಟೋ ದೇವರಿಗೆ ಬೇಡಿಕೊಳ್ತಾ ಇದ್ದಾರೆ. ಆತನ ಸ್ವಾಮಿ ಹೇಳ್ತಾನೆ, ಇಲ್ಲ ಹೋಗ ನಡ್ರಿ, ಸಮಾಧಿಗೆ ಬೆಳಿಗ್ಗೆ ನನ್ನನ್ನು ಕರ್ಕೊಂಡು ಹೋಗ್ರ ಅಂದಾಗ ಅವ್ರಿಗೆ ಹೇಳ್ತಾ ಇದ್ದಾನೆ, ಇನ್ನು ಯಾಕೆ ತೊಂದರೆ ಕೊಡುವಂಥದ್ದು, ಸ್ವಾಮಿಗೆ ಬೇಡ ಅಂತೇಳಿ ಅಲ್ಲಿ ಮಾರ್ತಾ ನಾವು ಅನ್ನುವಂಥದ್ದು ನಾವು ಕೇಳ್ತಾ ಇದ್ದೀವಿ. ಆದ್ರೆ ಅಲ್ಲಿ ಅವ್ರಿಗೆ ಈಗ ಹೇಳ್ತಾನೆ, ಮಾರ್ತಾ ಮರಿಯ ಸ್ವಾಮಿ ಹೇಳ್ತಾ ಇದ್ದಾನ, ನೋಡ್ರಿ ಈಗ ನೀವು ದೇವರ ಮಹಿಮೆಯನ್ನು ನೋಡ್ತೀರಿ ಅಂತ ಹೇಳ್ತಾನೆ. ನಂಬುವುದಾದ್ರೆ ನಿಮ್ಮ ತಮ್ಮ ಲಾಜರ್ನು ಬದುಕುತ್ತಾನೆ ಅಂತಂದ. ಜನರು ಏನಪ್ಪ ಇದು ಈ ಥರ ಹೆಂಗೆ ಹೇಳ್ತಾನ ಅಂತ, ಆಯ್ತು ನಡ್ರಿ ಅಂತ ಎಲ್ಲರೂ ಮತ್ತೆ ಸಮಾಧಿ ಹೋಗುವಂಥದ್ದು ನಾವು ನೋಡ್ತಾ ಇದ್ದೀವಿ. ಸಮಾಧಿ ಹೋದರು ಅಲ್ಲಿ ಮತ್ತೆ ಅಲ್ಲಿ ತಂದೆಯಾದ ದೇವರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾನೆ ಯೇಸು ಕ್ರಿಸ್ತನು. ಆತನೀಗ ಹೇಳ್ತಾನ, ಪರಲೋಕದ ತಂದೆಯಾದ ದೇವರೇ, ಇಲ್ಲಿ ನೀನು ಅದ್ಭುತ ಕಾರ್ಯ ಮಾಡಂತ ಹೇಳಿ. ಸತ್ತು ಹೋದ ಲಾಜರ್ನ ಕಟ್ಟಿದ ಪಾವಡ ಜೊತೆಗೆ ಹಂಗೆ ಬಂದಿರೋಂಥದ್ದು ನಾವು ನೋಡ್ತಾ ಇದೀವಿ. ಆತನು ಸತ್ತಿರೋನ್ ಸಹ ಬದುಕಿಸಿದ. ನೋಡ್ರಿ ಎಷ್ಟು ಅದ್ಭುತ ಕಾರ್ಯಗಳು ಮಾಡಿದ. ಆ ಮನುಷ್ಯ ಹಾಗೆ ಇದ್ನ, ಮತ್ತೆ ಸತ್ತ. ಎಷ್ಟೋ ಜನರಿಗೆ ರೋಗ ಬಂತು, ಮತ್ತೆ ಬರ್ತಾ ಇತ್ತು, ಹೋಗ್ತಾ ಇತ್ತು. ಆದ್ರೆ ಇಲ್ಲಿ ಕೆಲವ್ರನ್ನು ದೇವರ ಮಹಿಮೆಗಾಗಿ ಇಟ್ಟಿದ್ದಾನೆ ಅಂತೇಳಿ ನಾವು ನೋಡ್ತಾ ಇದ್ದೀವಿ. ನೋಡ್ರಿ ಇಲ್ಲಿ ಅಂತ ವಿಶ್ವಾಸ ನಾವು ನೋಡ್ತಾ ಇದ್ದೀವಿ. ಅಪೊಸ್ತಲರು ಅವರು ದೇವರ ಹೆಸರಿನಲ್ಲಿ ಆತನಿಗೆ ಸ್ವಸ್ಥತೆ ಮಾಡುವಂತ ಕ್ರಿಸ್ತನ ಹೆಸರಿನಲ್ಲಿ ಅವರಿಗೆಲ್ಲ ಕೊಟ್ಟರು ಕೂಡ ತಾವು ತಗ್ಗಿಸಿಕೊಂಡು ಅವ್ರೇನ್ ಮಾಡ್ತಾರ, ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನೀನೇನ್ ಮಾಡು, ಎದ್ದು ನಡೆದಾಡು. ನಮ್ಮ ಕಡೆ ಭೌತಿಕವಾಗಿ ಕೊಡ್ಬೋದು, ಈ ದಿನ ಊಟ, ನಾಳೆ ದಿನ, ಒಂದು ದಿನ, ಒಂದು ವರ್ಷ ಸಹಾಯ ಮಾಡ್ಬೋದು. ಆದ್ರೆ ಅದು ಭೌತಿಕ. ಆತ್ಮಿಕವಾಗಿ ಅವನ ಅಲ್ಲಿರುವಂಥ ಅವನಿಗೆ ಕೈ ಕಾಲುಗಳ ಗಂಟುಗಳನ್ನು ಬಿಡಿಸಿ ಅವನಿಗೆ ಸ್ವಸ್ಥತೆ ಮಾಡಿ ದೇವಾಲಯದ ಒಳಗೆ ಬಂದಿರೋಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಮುಂದೆ ನೋಡ್ರಿ ಇಲ್ಲಿ ಅಂತ ಒಂದು ವಿಶ್ವಾಸ ಇವತ್ತು ಹೊಂದಿಕೊಂಡು ಕ್ರಿಸ್ತನಲ್ಲಿ ಒಂದು ಬಿಡುಗಡೆ, ಸ್ವಸ್ಥತೆ ನಾವು ನೋಡ್ಬೋದು. ಆದರೆ ಕರ್ತನಲ್ಲಿ ಪ್ರೀತಿಯುಳ್ಳ ದೇವರ ಮಕ್ಕಳೇ, ಅದೇ ಕ್ರಿಸ್ತನ್ ಹೇಳ್ತಾ ಇದ್ದಾನ, ಯಾಕಂತಂದ್ರೆ ನೀವು ನನ್ನನ್ನು ಹಿಂಬಾಲಿಸುವುದಾದರೆ ನಿಮಗೆ ನಿತ್ಯ ಜೀವನ ನಾನು ಕೊಡ್ತೀನಿ ಅಂತ ಹೇಳ್ತಾರೆ. ಯಾಕಂತಂದ್ರೆ ಯೇಸು ಕ್ರಿಸ್ತನ ನಮ್ಗೆ ಏನು ಸಿಗ್ತೈತಪ್ಪ ಅಂತಂದ್ರೆ, ಮುಂದೆ ಆತನು ನಮ್ಮನ್ನು ತಂದೆ ಬಳಿಗೆ ಶಾಶ್ವತವಾಗಿ ನಾವಿರೋದಕ್ಕೋಸ್ಕರವಾಗಿ ಆತನು ಈ ಲೋಕದಲ್ಲಿದ್ದು ಎಲ್ಲರನ್ನು ನಮ್ಮನ್ನು ಕಾದು ಮತ್ತೆ ತನ್ನ ಸುವಾರ್ತೆಯನ್ನು ಸಾರಿ ಪ್ರತಿಯೊಬ್ಬರನ್ನು ರಕ್ಷಿಸೋದಕ್ಕಾಗಿ ಈ ಲೋಕದಲ್ಲಿ ಕ್ರಿಸ್ತನು ತಾನು ಸೇವೆ ಮಾಡಿದ್ದಾನೆ. ಇಲ್ಲಿ ನಾವು ನೋಡ್ರಿ, ಹುಟ್ಟು ಕುಂಟನನ್ನು ಸ್ವಸ್ಥತೆಯನ್ನು ನಾವು ನೋಡಿದ್ದೀವಿ. ಆದರೆ ಇಲ್ಲಿ ಆತನಲ್ಲಿ ಒಂದು ಬದಲಾವಣೆ, ದೇವರಿಗೆ ಹತ್ತಿರಕ್ಕೆ ಬರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ನಾವು ನೋಡುವಾಗ ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟರೆ ಸಮಸ್ತವೂ ಸಾಧ್ಯ ಅಂತ ಹೇಳ್ತಾ ಇದ್ದಾನೆ. ಇವತ್ತಿನ ದಿನದಲ್ಲಿ ಅಪೊಸ್ತಲರಿಗೆ ಹೀಗೆ ಹೇಳ್ತಾ ಇದ್ದಾನೆ, ನೋಡ್ರಿ, ನನ್ನ ಹೆಸರಿನಲ್ಲಿ ನೀವೆಲ್ಲರನ್ನೂ ಕಾಯಿರಿ, ಯಾಕಂತಂದ್ರೆ ಪ್ರತಿಯೊಬ್ಬರನ್ನು ದೇವರ ಕಡೆಗೆ ತಿರುಗಿಸಿರಿ, ನಿಮ್ಮ ಕೆಲಸ ಅದು. ಅದಕ್ಕೋಸ್ಕರ ಅಲ್ಲಿ ಮತ್ತೆ ಸ್ಪಷ್ಟವಾಗಿ ಹೇಳ್ತಾನೆ, ಅಪೊಸ್ತಲರ ಕೃತ್ಯ 2ನೇ ಅಧ್ಯಾಯ ಅದೇ 38ನೇ ವಚನದ ಹೇಳ್ತಾ ಇದ್ದಾನೆ, ನಿಮ್ಮ ಪಾಪಗಳ ಪರಿಹಾರ ವಾಗ್ದಾನವಾಗುವಾಗಿ ನಿಮ್ಮಲ್ಲಿ ಪ್ರತಿಯೊಬ್ಬರು ದೇವರ ಕಡೆಗೆ ತಿರುಗಿಕೊಂಡು ಯೇಸು ಕ್ರಿಸ್ತನ ಹೆಸರಿನ ಮೇಲೆ ದೀಕ್ಷಾ ಸ್ನಾನ ಮಾಡಿಕೊಳ್ಳಿರಿ, ಹಾಗೂ ನೀವು ಪವಿತ್ರಾತ್ಮ ದಾನವನ್ನು ಹೊಂದುವಿರಿ. ಆ ವಾಗ್ದಾನವು ನಿಮಗೂ ನಿಮ್ಮ ಮಕ್ಕಳಿಗೂ ದೂರವಾಗಿರುವವರೆಲ್ಲರಿಗೂ ಅಂತೂ ನಮ್ಮ ದೇವರಾಗಿರುವ ಕರ್ತನು ತನ್ನ ಕಡೆಗೆ ಕರೆಯುವರೆಲ್ಲರಿಗೆ ಮಾಡೋಣವಾಗಿದೆ ಅಂತ ಹೇಳ್ತಾರೆ. ಇಲ್ಲಿ ಅವ್ರಿಗೆ ಈಗ ಹೇಳ್ತಾನೆ, ಹೋಗ್ರಿ, ನೀವು ಸುಮ್ಮನೆ ಇರಬಾಡ್ರಿ, ಪ್ರತಿಯೊಬ್ಬರ ಪಾಪಗಳು ಅಪರಾಧಗಳು ಕ್ಷಮಿಸಿರಿ. ಯಾಕಂದ್ರೆ ಕ್ರಿಸ್ತನ ಆಗಲೇ ತಾನು ಎಲ್ಲರನ್ನು ಸಹಿಸಿಕೊಂಡು ತಾನು ಸಿಲುಬೆ ಮೇಲೆ ಪ್ರತಿಯೊಬ್ಬರ ಪಾಪಗಳನ್ನು ತೊಳೆದನಂತೇಳಿ ನಾವು ನೋಡ್ತಾ ಇದ್ದೀವಿ. ಅದೇ ಕೆಲಸ ಮತ್ತೇನ್ ಮಾಡ್ತಾ ಇದ್ದಾನ, ಅಪೊಸ್ತಲರಿಗೆ ಹೇಳ್ತಾ ಇದ್ದಾನ, ನೀವು ಹೋಗಿರಿ, ಏನೇ ಪರಿಸ್ಥಿತಿ ಹೆಂಗೆ ಇರಲ್ಲ ಅವರು, ಅವ್ರಿಗೆ ಹೋಗ್ಬೇಕು, ನನ್ನ ಮಾತುಗಳು ತಿಳಿಯಪಡಿಸಬೇಕು, ಎಲ್ಲರನ್ನೂ ಕಾಯಬೇಕು. ಪೇತ್ರನಿಗೆ ಕಡೆ ಜವಾಬ್ದಾರಿ ಯೇಸು ಸ್ವಾಮಿ ಕೊಡುವಾಗ, ಪೇತ್ರ ನಿಜವಾಗಲೂ ನನ್ನನ್ನು ಹಿಂಬಾಲಿಸ್ತೀಯಾ ಅಂದಾಗ, ಹೌದು ಸ್ವಾಮಿ, ಏನ್ ನನ್ನಲ್ಲಿ ಸಂಶಯ ಇಲ್ಲ, ನಾನು ನೋಡ್ತಾ ಇದ್ದೀನಿ, ಏನಾದ್ರೂ ಮತ್ತೆ ನೀನು ಬಿಟ್ಟು ಹೋಗ್ತೀಯನ ಅಂತಂದ. ಇಲ್ಲ ಸ್ವಾಮಿ, ನಾನು ನಿಜವಾಗ್ಲು. ಹಾಗಾದ್ರೆ ಹೋಗಿ ನನ್ನ ಕುರಿಮರಿಯನ್ನು ಕಾಯಿ. ಅಲ್ಲಿ ಜವಾಬ್ದಾರಿಕೆ ನಾವು ಕೊಡುವಂಥದ್ದು ನೋಡ್ತಾ ಇದ್ದೀವಿ. ಮುಂದೆ ಯಾರಪ್ಪ ಮಾಡೋರು, ನಡೆಸೋರು ಯಾರು? ದೇವ್ರ ಕೆಲಸ. ದೇವ್ರ ಕೆಲಸ ಬಗ್ಗೆ ಅಲ್ಲಿ ಚಿಂತೆ ಮಾಡ್ತಾ ಇದ್ದ ತಂದೆಯ ದೇವ್ರ ಕೆಲಸ ಯೇಸು ಕ್ರಿಸ್ತನ ಜವಾಬ್ದಾರಿಕೆ ಅಪೊಸ್ತಲರು ಕೊಡುವಾಗ, ಹಾಗಾದರೆ ಹೋಗಿ ನನ್ನ ಸೇವೆಯನ್ನು ಮಾಡು, ಕುರಿಮರಿಗಳನ್ನು ಕಾಯಿ, ಕುರಿಮರಿಗಳನ್ನು ಮೇಯಿಸು ಅಂತ ಹೇಳಿ ಆತನು 3 ಸಲ ಕೇಳಿದಾಗ ಆತನ ಹೃದಯದಲ್ಲಿ ಆತನು ತತ್ತರಗೊಂಡನಂತ. ಯಾಕ ಅಷ್ಟತಟಿಗೆಲ್ಲ ಆತನ ಏನ್ ಮಾಡ್ತಾ ಇದ್ದಾನ, ಯೇಸು ಸ್ವಾಮಿ ಹಿಡ್ಕೊಡುವಾಗ ಆತನೇ ಮುಖ್ಯವಾಗಿ ನನಗೆ ಯಾರಂತ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾನೆ.
ಯಾಕಂದ್ರೆ ಅಲ್ಲಿ ಆತ ತಪ್ಪಿ ಹೋಗಬಾರ್ದಂತೇಳಿ ದೃಢಪಡಿಸೋದಕ್ಕೋಸ್ಕರ ಯೇಸು ಕ್ರಿಸ್ತನ ಏನ್ ಮಾಡ್ತಾ ಇದ್ದಾನ? ಆತನ ದೃಢಪಡಿಸ್ತಾ ಇದ್ದಾನೆ. ನೀನು ನನ್ನ ಹಿಂದೆನೇ ಇರಬೇಕು, ಮುಂದೆ ಮುಂದೆ ನೀನೇ ನೀನು ಮಾಡ್ಕೊಂಡು ಹೋಗುವಂಥದ್ದು, ನನ್ನ ಸೇವೆ ನೀನೇ ಮಾಡ್ಕೊಂಡು ಹೋಗುವಂತ ಅಂತೇಳಿ ಪೂರ್ಣ ಜವಾಬ್ದಾರಿಕೆ ಆತಗ ಕೊಟ್ಟಿರುವಂಥದ್ದು ನಾವು ನೋಡ್ತೀವಿ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವರ ಮಕ್ಕಳೇ, ಇಲ್ಲಿ ನೋಡ್ರಿ, ನಾವು ವಿಶ್ವಾಸ ಇಟ್ಟರೆ ಸಮಸ್ತವು ನಾವು ಹೊಂದಿಕೊಳ್ತೇವೆ ಅಂತ ಹೇಳ್ತಾನೆ. ದೇವರು ನಿಮಗೆ ಯಾವುದೇ ರೀತಿಯಿಂದ ಕಡಿಮೆ ಮಾಡೋದಿಲ್ಲ ಅಂತ ಹೇಳ್ತಾನೆ. ವಿಶ್ವಾಸದಿಂದ ನಾವು ಮುಂದೆ ಸಾಗಬೇಕು. ಹಿಂದೆ ನಮ್ಮ ಹಿರಿಯರನ್ನ ನಾವು ನೋಡಿಕೊಳ್ಳೋಣ. ಅವರು ಸಹ ದೇವರನ್ನ ಕಾಣಲಿಲ್ಲ ಯಾರು, ಅದೇ ವಿಶ್ವಾಸದಿಂದ ದೇವರನ್ನ ಹತ್ತಿರಕ್ಕೆ ಬಂದರು, ಎಲ್ಲವನ್ನು ಪಡ್ಕೊಂಡರು ಅಂತ ಹೇಳ್ತಾ ಇದೀವಿ. ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ, ಇವತ್ತು ದೇವರ ಆಜ್ಞೆಗಳಿಗೆ ನೀವು ವಿಧೇಯರಾದರೆ ನಿಮಗೆಲ್ಲವೂ ಶುಭನೇ, ಶುಭ ಶುಭ ಶುಭ. ಪ್ರತಿಯೊಬ್ಬರ ಮನೆಗಳಿಗೆ ನಾವು ಹೋದಾಗ ಮನೆ ಬಾಗಿಲಿಗೆ ಬರೆದಿರ್ತಾರೆ ಒಂದು ಶುಭ, ಒಂದು ಲಾಭ, ಎರಡು ನಾವು ನೋಡ್ತಾ ಇರ್ತೀವಿ. ಆದ್ರೆ ಅಲ್ಲಿ ಹೇಳ್ತಾನೆ ದೇವರು ನಮಗೆ ತಿಳಿಸ್ತಾನೆ ಧರ್ಮಶಾಸ್ತ್ರದಲ್ಲಿ, ದೇವರ ಆಜ್ಞೆಗಳನ್ನು ಕೈಕೊಂಡು ನಡೆದರೆ ನಮಗೆಲ್ಲ ಶುಭ ಪ್ರಾಪ್ತ ಆಗ್ತಾನೇ ಇರ್ತದೆ. ದೇವರ ಕೈಲಿ ನಮಗೆಲ್ಲ.